ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ಆಹಾ ಆಹಾ, ಸಿಕ್ಕಿದೆ ಇದು ನನ್ನ ಎದೆ. ಬಾಗಿಲು ತೆರೆದೆ ಬಾ. ಮನೆ ಹಾಳಾದವ್ರೆ,
ಒಡೆಯ, ನೀವು ಎಂತ ತಿಳ್ಕೊಂಡ್ರಿ?
ಯಾವಾಗ ಬಂತು ನೀನು?
ನಾ ಈಗ ಬಂದದ್ದು ನನ್ನ ಸೇರಿಂದ್ರಿ ಅಂತ ತಿಳ್ಕೊಂಡ್ರಿ ಅಲ್ಲ?
ಅಲ್ವಾ, ಓಡುತ್ತಿರುವ ಹೋಗಿ ಅವರನ್ನ ಹಿಡಿದು ಅಪ್ಪಿಬಿಟ್ಟೆ.
ಹಾ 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 ಅಪ್ಪಿಬಿಟ್ರಿ.
ಅಪ್ಪಿ ಕಣ್ಣು ಮುಚ್ಚಿದೆ, ತೆರೆದಾಗ ನೀನಾಗಿಬಿಟ್ಟೆ ಮರ.
ಹಾ, ಕಣ್ಣು ಮುಚ್ಚಿ ಅಪ್ಪಿರಿ. ಹೌದು, ಹಾ, ನಿಮ್ಗೆ ಅಪ್ಪಿದ್ರೆ ಆಯಿತು.
ಇದು ಅವಳ ಮಾಯಮ, ಇದು ಮೋಡಿಯ.
ಮಾಯ ಅಲ್ಲ, ನೀವು ಅಪ್ಕೊಳ್ಳುವಾಗ ಯಾವತ್ತೂ ಕಣ್ಣು ಮುಚ್ಚಬಾರ್ದು.
ಹಾಂ,
ಅಪ್ಕೊಂಡ ಮೇಲೆ ಕಣ್ಣು ಮುಚ್ಚಬೇಕಿತ್ತು.
ಓ ಹಾಗೆ
ಮೊದಲೇ ಕಣ್ಣು ಮುಚ್ಕೊಂಡು ಸಣ್ಣಗೆ ಸೇರಿಂದ್ರಿ ಅಂದ್ರಿ, ನನಗೂ ಸಂತೋಷ ಆಯಿತು.
ನೋಡಲ್ಲಿ.
ಒಂದೇ ದಿವಸ ಕೀಚಕ ಸೇರಿಂದ್ರಿ ಎರಡು ವೇಷ ಮಾಡುವ ಭಾಗ್ಯ ಬಂತು.
ಹಾಂ ಹಾಂ,
ನಿಜವಾಗಿ ಹೇಳಿದ್ರೆ ಎರಡು ಲೆಕ್ಕದಲ್ಲಿ ನಮ್ಗೆ ಅನುಕೂಲ ಅಂತ ಲೆಕ್ಕ ಆಗಿದೆ.
ಹೌದು, ನೀನು ಎಲ್ಲ ಅನುಕೂಲತೆ ಮಾಡಿಕೊಡ್ತಾ ಇದ್ದೀಯ.
ಹಾ ಹಾ, ಓಡಿ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ?
ಹೇ ವಿಜಯ, ಓಡಿ ಹೋಗ್ತಾ ಇದ್ದ ಅಕ್ಕನ ಮನೆಗೆ.
ಹೌದು, ನೀವು ಹಿಂದೆ ಓಡಿ.
ನಾನು ಹೋಗ್ತೇನೆ, ಅಕ್ಕನಲ್ಲಿ ಪ್ರಯತ್ನ ಪಡ್ತೇನೆ.
ಹಾ, ಕೇಳಿ.
ಅಕ್ಕ, ನನಗೆ ಅವಳೆ ಬೇಕೇ ಬೇಕು, ಇಲ್ಲದೆ ಸಾಯ್ತೇನೆ.
ಹಾ, ಬೇಕೇ ಬೇಕು. ಹಾ ಒಡೆಯ, ನಮ್ಮ ಗತಿ ಏನು ಒಡೆಯ? ನೀವು ಸತ್ರ ನಮ್ಮ ಪರಿಸ್ಥಿತಿ ಹೊಟ್ಟೆಪಾಡು.
ಸಾಯುವುದಲ್ವೋ, ನಟನೆಯ ಸಾವು, ಆಟದ ಸಾವು, ಇದು ಆಟದ ಸಾವು.
ಹಾ ಹಾ ನಟನೆ ಅಲ್ಲ.
ನಾನು ಸಾಯ್ಬೇಕಿದ್ರೆ ಎಷ್ಟು ಜನ ಸಾಯ್ಬೇಕು?
ಹಾ, ಮತ್ತೆ ಕೆಲವು ಹೋದ್ರು ಒಡೆಯ, ಪಾಪ ಕಾಯ್ತಿದ್ರ ಮೇಲೆ ಹೋಗಿ.
ಹಾಂ ಬಿಡು. ಹಾಂ, ಅಲ್ಲಿಗೆ ಹೋಗಿ ಪ್ರಯತ್ನ ಮಾಡಿ, ಪ್ರಯತ್ನ ಫಲ ಪಡೆದೇ ಬರ್ತೇನೆ.
ಹಾ, ಬನ್ನಿ.
ಏನು ಬಂದ್ಯೈ ತಮ್ಮ ನುಡಿ, ಏನು ಬಂದ್ಯೈ ತಮ್ಮ ನುಡಿ, ನಿನ್ ಆನನದ ಸಿರಿ ಕಂದಿತ್ಯಾತಕೆ, ಆನನದ ಸಿರಿ ಕಂದಿತ್ಯಾತಕೆ, ಮಾನಿನಿಯ ಕೆಣಕಿದೆಯೋ, ಮಾನಿನಿಯ ಕೆಣಕಿದೆಯೋ ಬುದ್ಧಿ ವಿಹೀನನಾಗಿ, ಮಾನಿನಿಯ ಕೆಣಕಿದೆಯೋ ಬುದ್ಧಿ ವಿಹೀನನಾಗಿ.
ಅಕ್ಕವ್ವ,
ಏನೋ ಇದು ನಿನ್ನ ಪರಿಸ್ಥಿತಿ? ಯಾವಾಗಲೂ ಉತ್ಸಾಹದ ಬುಗ್ಗೆಯಾಗಿ ಅಕ್ಕ ಎನ್ನುವುದಾಗಿ ನಲಿದಾಡುತ್ತಾ ಈ ಕಡೆ ಬರುವವ ಇಂದು ನಿನ್ನ ಮುಖ ಎನ್ನುವುದು ಬಾಡಿ ಹೋಗಿದೆ. ಏ ಸರಿ, ನಿನ್ನೆ ದಿನ ಬಂದವ ಆ ಸೈರಂಧ್ರಿ ವಿಚಾರವಾಗಿ ಮಾತನಾಡಿದವ ಬಹುಶಃ ಮಾರ್ಗದಲ್ಲಿ ಎಲ್ಲಿಯೋ ಕಾಣುವುದಕ್ಕೆ ಸಿಕ್ಕಿರುವುದಕ್ಕೆ ಸಾಕು, ಆಕೆಯನ್ನ ಕೆಣಕುವುದಕ್ಕೆ ಹೋಗಿ ಏನೋ ಅನರ್ಥ ಘಟಿಸಿದೆ. ಏನಾಯ್ತು ತಮ್ಮ?
ಅಕ್ಕ,
ನನ್ನಲ್ಲಿ ಹೇಳಬಾರ್ದೇನು?
ಅಕ್ಕ, ಏನು ಹೇಳಲಿ ಅಕ್ಕವ್ವ, ಮಿಕ್ಕಿದ್ದಾನೆ ಮೀರಿದ್ದಾನೆ.
ಆ
ಆ ಸ್ಮರ ತನ್ನ ಸಂಪೂರ್ಣವಾದ ಪ್ರಭಾವವನ್ನು ನನ್ನ ದೇಹದ ಮೇಲೆ ಬೀರಿದ್ದಾನೆ. ಅದಕ್ಕೆ ಕಾರಣ ನನ್ನ ಸಭೆಗೆ ಬಂದು ಕಂಡ ಆ ಕನ್ಯೆ, ಆ ಸ್ಮರದ್ರೂಪಿ, ಆ ಸೈರಂಧ್ರಿ ಅಕ್ಕ, ಅವಳು ಇಲ್ಲದೆ ಜೀವನ ಜೀವನ ಅಲ್ಲ, ಅವಳು ನನಗೆ ಬೇಕೇ ಬೇಕು ಅಕ್ಕ.
ಆ
ಅವಳು ಕೊಡಿಸು ಅಕ್ಕ, ಕೊಡಿಸು.
ಯಾಕೆ ತಮ್ಮ?
ಎಲೆ ಪಾಪಿ ಕೆಡಬೇಡ ಕುಲಕ್ಕೆ ಮಾರಿಯ ತಂದೆ, ಎಲೆ ಪಾಪಿ ಕೆಡಬೇಡ ಕುಲಕ್ಕೆ ಮಾರಿಯ ತಂದೆ, ಸಲುವುದೇ ಪರರ ನಾರಿಯರ
ಹೌದಪ್ಪ, ಏನಪ್ಪ
ಚಲುವನಂಗೀಕರಿಸುವೆಯಂದಡಂತಕ, ಚಲುವನಂಗೀಕರಿಸುವೆಯಂದಡಂತಕ, ಮುರಿದು ನರಕಕ್ಕಿಯ ದಿಗನೇ. ಆ
ತಮ್ಮ, ನಾವು ಮಾಡುವ ಕಾರ್ಯ ನಮ್ಮ ಕುಲದ ಘನತೆಯನ್ನ ಹೆಚ್ಚಿಸುವ ಹಾಗಿರಬೇಕು.
ಅಕ್ಕವ, ಹೌದಕ್ಕ.
ಕೇವಲ ಆ ಹೆಣ್ಣಿಗಾಗಿ ಮನಸ್ಸೊತ್ತು ಹೀಗೆ ವ್ಯವಹರಿಸಿದರೆ ನಾಳೆ ನಿನ್ನದ ಅಂತ ಕೀರ್ತಿ ಎನ್ನುವುದು ಮಸಣಿಸದೆ ಉಳಿದೀತ ಹೇಳು.
ಹ್ಮ್
ಬಿಡು, ತಪ್ಪು ನಿನ್ನದ್ದಲ್ಲ, ತಪ್ಪು ನನ್ನದ್ದೇ.
ಹ್ಮ್
ನಿನ್ನ ತಾಯಿಯ ಸ್ಥಾನದಲ್ಲಿ ನಿಂತು ನಾನು ನಿನಗೊಂದು ಹೆಣ್ಣನ್ನ ಮದುವೆ ಮಾಡಿಸಬೇಕಿತ್ತು, ಅದನ್ನ ಮರೆತವಳು ನಾನು.
ಹ್ಮ್
ಆ ಕಾರಣಕ್ಕಾಗಿ ಹೀಗೆ ನೀನು ವ್ಯವಹರಿಸ್ತಾ ಇದ್ದೀಯ. ನೋಡು, ನಿನಗೆ ಅನುರೂಪ ಅಂತ ಒಂದು ಹೆಣ್ಣನ್ನ ತಂದು ನಾನೇ ಮುಂದಾಗಿ ಮದುವೆ ಮಾಡಿಸ್ತೇನೆ. ಅವಳು ವಿಚಾರ ಬಿಡು ಬಿಡು ಬಾ.
ಅಕ್ಕ,
ಮರುಳಾದೇಗೇನೆ ದಿನತ, ಮರುಳಾದೇಗೇನೆ ಕೇಳಕ ಇನ್ನೇನೆಂಬೆ, ಹರಣವಾಕೆಯ ವಶವಾಯ್ತು. ಬರಿದಾದ ಡಿಂಬಕ್ಕೆ ಮದುವೆಯ ಮಾಲ್ಪೆ, ಬರಿದಾದ ಡಿಂಬಕ್ಕೆ ಮದುವೆಯ ಮಾಳ್ಪೆ ಎಂದರೆ ಸೊಗಸಗುದೆ ಪೇಳೆನಾಗೆ.
ನೀನು ಹುಟ್ಟಿದ್ದು ಎಷ್ಟು ದಿವಸ ಆಯ್ತು?
ಮೋದಕದ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ ದೇವರ.